ಬೆಳಿಗ್ಗೆಯಿಂದ ಯುದ್ಧ, ಮಧ್ಯರಾತ್ರಿಯಾದರೂ ಯುದ್ಧ ಮಾಡುತ್ತಲೇ ಇದ್ದರು. ಸೈನಿಕರು ಸುಸ್ತಾಗಿ ನಿಂತ ನಿಂತಲ್ಲಿಯೇ ತೂಕಡಿಸುತ್ತಿರುವುದನ್ನು ಗಮನಿಸಿ ಎಲ್ಲರ ಪರವಾಗಿ ಎತ್ತರದ ಧ್ವನಿಯಲ್ಲಿ ಅರ್ಜುನನು, ಎಲ್ಲರೂ ಬಳಲಿದ್ದಾರೆ, ಕಾರ್ಗತ್ತಲು, ಏನೂ ಕಾಣಿಸುತ್ತಿಲ್ಲ, ನೀವೆಲ್ಲ ಒಪ್ಪುವುದಾದರೆ ಇಲ್ಲೇ ಭೂಮಿಯ ಮೇಲೆ ಕೈಕಾಲು ಚಾಚಿ ವಿಶ್ರಮಿಸೋಣ ಎಂದು ಹೇಳಿದಾಗ ಕೌರವರ ಸಮೇತರಾಗಿ ಎಲ್ಲರೂ ಒಪ್ಪಿದರು. ಇದರಿಂದ ಎರಡೂ ಕಡೆಯ ಸೈನಿಕರಿಗೆ ಸಂತೋಷವಾಗಿ ಅರ್ಜುನನಿಗೆ ಒಳ್ಳೆಯದಾಗಲಿ ಎಂದು ಸಂತೋಷದಿಂದ ಹಾರೈಸಿದರು. ಅವರು ಒಂದು ಗಂಟೆಯಷ್ಟು ನಿದ್ರಿಸುವಷ್ಟರಲ್ಲಿ ಪೂರ್ವ ದಿಕ್ಕಿನಲ್ಲಿ ಮೋಡದಿಂದ ಮುಚ್ಚಿದ ಚಂದ್ರ ಮತ್ತೆ ಕಾಣಿಸಿ ಉದಯಿಸಿದನು. ಹೊಸದಾಗಿ ಅರಳಿದ ಕೆಂಪು ಕಮಲದಂತೆ ಚಂದ್ರನು ತನ್ನ ಕಿರಣಗಳನ್ನು ಆ ಭಯಾನಕವಾದ ಯುದ್ಧಭೂಮಿಯ ಮೇಲೆ ಹರಡಿದನು. ಕ್ರಮೇಣ ಸುಂದರ ಸ್ತ್ರೀಯ ಕತ್ತಿನಂತೆ ಮೃದು ಮಧುರ ಹಳದಿಯಾಗಿ, ಮೃದು ಹಳದಿ ನೀಲ ಶೀತಲ ಶ್ವೇತವಾಗಿ ಆಕಾಶದಲ್ಲಿ ಮೇಲೇರತೊಡಗಿದನು. ಸೂರ್ಯೋದಯವಾಯಿತೋ ಎಂದು ಭ್ರಮೆಪಡುತ್ತಾ ಒಬ್ಬೊಬ್ಬರಾಗಿ ಎಲ್ಲರೂ ನಿದ್ರೆಯಿಂದ ಎದ್ದೇಳಿದರು. ಇದ್ದಕ್ಕಿದ್ದಂತೆ ಮತ್ತೆ ಯುದ್ಧ ಹೋರಾಟದ ಸಿದ್ಧತೆಯ ಶಬ್ದದ ತುಮುಲ ಮುಗಿಲು ಮುಟ್ಟಿತು. ಸೈನಿಕರನ್ನು ರಾತ್ರಿ ಯುದ್ಧಕ್ಕೆ ತೊಡಗಿಸಿದ್ದು ಅತ್ಯಂತ ಅಮಾನವೀಯವಾಗಿದ್ದಿತು. ಇನ್ನೂ ಸರಿಯಾಗಿ ಎಚ್ಚರವಾಗುವುದರೊಳಗೆ ಮತ್ತೆ ಯುದ್ಧ. ಸೇನಾಧಿಪತಿಯಾದ ಮೇಲೆ ದ್ರೋಣನಿಗೆ ಮಾನವ ಸಹಜ ದಯೆಯೇ ಹೊರಟು ಹೋಗಿದ್ದಿತು. ಭೀಷ್ಮನಿದ್ದಾಗ ಇಂತಹ ಯುದ್ಧ ನಡೆದಿರಲಿಲ್ಲ. ಆದರೆ ಯಾರೂ ಗೊಣಗಾಡಲಿಲ್ಲ. ಸೈನಿಕನಾದ ಮೇಲೆ ರಾತ್ರಿಯೇನು ಹಗಲೇನು, ಉಳಿದಿದ್ದ ಕಾಲು ಭಾಗ ರಾತ್ರಿಯಲ್ಲಿ ಚಂದ್ರನ ಬೆಳಕಿನಲ್ಲಿ ಮತ್ತೆ ಯುದ್ಧವು ಪ್ರಾರಂಭವಾಯಿತು. ಸ್ವಲ್ಪ ಹೊತ್ತಿನಲ್ಲಿ ಆ ಬೆಳಕು ಹಿಂಚಾಗಿ ಪೂರ್ವಾಕಾಶದಲ್ಲಿ ತಾಮ್ರವರ್ಣದ ಛಾಯೆ ಮುಂಚಾಚಿತು. ಇನ್ನು ಸ್ವಲ್ಪ ಹೊತ್ತಿನಲ್ಲಿಯೇ ಸೂರ್ಯನು ತನ್ನೆಲ್ಲ ವೈಭವದೊಂದಿಗೆ ಪ್ರತ್ಯಕ್ಷನಾದನು. ಎಲ್ಲರ ಹೃದಯದಲ್ಲಿ ಉತ್ಸಾಹ ತುಂಬಿ ಸಂತೋಷ ಸೂರೆಯಾಯಿತು. ಪ್ರತಿಯೊಬ್ಬನೂ ಸೂರ್ಯನಿಗೆ ಕೈಮುಗಿದು ನಮಸ್ಕರಿಸಿದರು. 15ನೆಯ ದಿನದ ಯುದ್ಧ. ಮಹಾಯುದ್ಧದ 15ನೆಯ ದಿನದ ಸೂರ್ಯೋದಯವಾಯಿತು. ಅಂದು ದ್ರೋಣನ ನಾಯಕತ್ವದ 5ನೆಯ ದಿನ. ಎಲ್ಲರೂ ರಾತ್ರಿ ಯುದ್ಧರಂಗದಲ್ಲಾದ ಸರ್ವನಾಶವನ್ನು ನೋಡಿದರು. ಆದರೆ ಅದರ ಬಗ್ಗೆ ಚಿಂತಿಸಲು ಸಮಯವೆಲ್ಲಿ? ಯುದ್ಧವನ್ನು ಮುಂದುವರಿಸಲೇಬೇಕು.
ಹಿಂದಿನ ಅಂದರೆ ರಾತ್ರಿ ಚಂದ್ರೋದಯವಾಗುತ್ತಿದ್ದಾಗ ದುರ್ಯೋಧನನು ದ್ರೋಣನೊಂದಿಗೆ ಮಾತನಾಡುತ್ತಿದ್ದನು. ಯಥಾಪ್ರಕಾರ ದುರ್ಯೋಧನನು, ನೀವು ನಮ್ಮ ಸೇನಾಪತಿಗಳು, ದಿವ್ಯಾಸ್ತ್ರಗಳನ್ನುಳ್ಳವರು. ಆದರೂ ಪಾಂಡವರಿಂದ, ಅದರಲ್ಲೂ ಅರ್ಜುನನಿಂದ ನಮ್ಮ ಕಡೆ ಆದ ನಾಶಕ್ಕೆ ಲೆಕ್ಕವೇ ಇಲ್ಲ. ಧನುರ್ವಿದ್ಯೆಯ ಪಿತಾಮಹರು ನೀವು. ಆದರೂ ನಮ್ಮ ದುರಾದೃಷ್ಟಕ್ಕೆ ನಿಮಗೆ ಪಾಂಡವರನ್ನು ಕಂಡರೆ ಹೆಚ್ಚು ಪ್ರೀತಿ. ಅರ್ಜುನನೊಂದಿಗೆ ನೀವು ಹೋರಾಡುವುದು ಬಹು ಮೃದುವಾಗಿ, ಯಾವಾಗಲೂ ನೀವು ಅವನ ಕಡೆಗೆ ಇತ್ಯಾದಿಯಾಗಿ ಪ್ರಾರಂಭಿಸಿದನು. ಕರ್ಣ ಕರ್ಕಶವಾದ ಈ ನುಡಿಗಳನ್ನು ಕೇಳುತ್ತಾ ಈ ದ್ರೋಣರು ತನ್ನ ಇಂದಿನ ಸ್ಥಾನ, ಹಿಂದಿನ ಬದುಕು ಎಲ್ಲವನ್ನೂ ಧ್ಯಾನಿಸತೊಡಗಿದರು. ಹುಡುಗುತನದಲ್ಲಿ ದ್ರುಪದನೊಂದಿಗಿನ ಸ್ನೇಹ, ಅಶ್ವತ್ಥಾಮ ಅವನು ಹಾಲು ಕುಡಿಯಬೇಕೆಂಬ ಆಸೆ, ಸುಖ ಜೀವನವನ್ನು ಆರಿಸಿ ಪಾಂಚಾಲದ ದ್ರುಪದನ ಆಸ್ಥಾನಕ್ಕೆ ಬಂದ ಮೂರ್ಖ ಆಸೆ, ರಾಜರುಗಳ ದುರಹಂಕಾರಗಳ ಮೊದಲ ಪರಿಚಯ. ಆಗಲೇ ಎಚ್ಚೆತ್ತುಕೊಳ್ಳಬಾರದಿತ್ತೇ? ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.